ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಟೈಟಲ್ ತಮ್ಮನೇಲಲ್ಲಿ ಆಲ್ರೆಡಿ ಗೊತ್ತಾಗಿರುತ್ತೆ, Hayabusa ಫಸ್ಟ್ ಸರ್ವಿಸ್ ಮಾಡಿಸ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ವಾರ್ಮಪ್ಗೆಲ್ಲ ಬಿಟ್ಟಿದ್ದೆ. ಮತ್ತು ನೋಡ್ತಾ ಇರ್ಬೋದು, ನಾಮಗಳೆಲ್ಲ ಇಟ್ಬಿಟ್ಟಿದ್ದೀನಿ. ಏನಿಲ್ಲ, ನಮ್ಮ ಅಪ್ಪ ಅಮ್ಮದು ರೀಸೆಂಟಾಗಿ ಆ್ಯನಿವರ್ಸರಿ ಇತ್ತು. ನಾವು ಯೂಶ್ವಲಿ ಹೋಗೋ ಟೆಂಪಲ್ಗೆ ಹೋಗ್ತಾಯಿದ್ರೆ ಹಾಗೆ ಗಾಡಿನೂ ಪೂಜೆ ಮಾಡ್ಸೋಣ ಅಂತ ಅವತ್ತೆಲ್ಲ ಫುಲ್ ಪೂಜೆ ಮಾಡಿಸಿದ್ದೆ. ಸೊ ಇನ್ನು ಹೆಂಗಿದ್ರು ಸರ್ವಿಸ್ ಬಿಡ್ತೀರಲ್ವ, ಅಲ್ಲೇ ವಾಶ್ ಆಗುತ್ತೆ ಗಾಡಿ. ಗಾಡಿ ವಾರ್ಮಪ್ ಎಲ್ಲ ಆಗಿದೆ, ಇನ್ನೇನಿಲ್ಲ ಬಿಡೋದು ಅಷ್ಟೇ. ನಮ್ಮ ಜೊತೆಲಿ ತೇಜಸ್ಸು ಇದ್ದಾನೆ, ಅವ್ನ ಗಾಡಿದು ಏನೋ ಒಂಚೂರು ಕೆಲಸ ಇತ್ತು. ಸೊ ಎಸ್ ಬನ್ನಿ, ಮನೆ ಹತ್ರ ತುಂಬ ಧೂಳು ಬರುತ್ತೆ, ಏನೊಂದು ಸ್ವಲ್ಪ ಹೊತ್ತು ಹಿಂಗೆ ಬಂದು ಹಿಂಗೆ ಹೋಗೋಷ್ಟತ್ರಲ್ಲಿ ಅಷ್ಟು ಬೇಗ ಧೂಳು. ಹೇಳ್ಬೇಕಂದ್ರೆ ಫಸ್ಟ್ ಸರ್ವಿಸ್ಗೋಸ್ಕರನೇ ಇಷ್ಟು ದಿನಗಳು ಕಾಯ್ತಾಯಿದ್ದು. ಫಸ್ಟ್ ಸರ್ವಿಸ್ ಆಯಿತು ಅಂತಂದರೆ ನಿಮಗೆ ಲಾಂಚ್ ಕಂಟ್ರೋಲು ಅವೆಲ್ಲ ತೋರಿಸ್ಬೇಕಾಯ್ತು. ಅದರಲ್ಲಿ ರೈಡ್ಸ್ಗೆ ಹೋದಾಗೆಲ್ಲ ನಮ್ಮ ಲಿಖಿತ್ತು ಮತ್ತು ತಿಲಕ್ ಅವರೆಲ್ಲ ಇರ್ತಾರಲ್ವ, ಅವ್ರ ಸೀನಿಯರ್ ಜೊತೆ ಕೀಪಪ್ ಮಾಡೋಕ್ಕೆ ಆಗ್ತಾಯಿರಲ್ಲ ನನ್ನ ಕೈಯಲ್ಲಿ. ಗೇರ್ ಶಿಫ್ಟ್ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟು ಮ್ಯಾಕ್ಸಿಮಮ್ ಅಂದರೂ 6 ಗೇರಲ್ಲಿ 150 160 ಅಷ್ಟೇ ಕ್ರಾಸ್ ಮಾಡೋಕ್ಕಾಗ್ತಾಯಿದ್ದು. ಸೊ ಫಸ್ಟ್ ಸರ್ವಿಸ್ ಆಗೋದ್ರೆ ಗಾಡಿ ಕೀಪಪ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ಲಾಂಚ್ ಕಂಟ್ರೋಲೆಲ್ಲ ತೋರಿಸ್ಬೋದು. ನಾನು ಫುಲ್ ಎಕ್ಸೈಟೆಡ್ ಆಗಿದ್ದೀನಿ, ಆ ಫೀಚರ್ಸ್ ಎಲ್ಲ ಹೆಂಗಿರುತ್ತೆ ಏನು ಎತ್ತ ಅಂತ. ಅದರಲ್ಲಿ ಮೇನ್ ಎಕ್ಸೈಟೆಡ್ ಇರೋದೇ ಎಕ್ಸಾಸ್ಟು. ಸೊ ಆಲ್ರೆಡಿ ನಿಮಗೆಲ್ಲ ಹೇಳಿರ್ತೀನಿ, ಎಕ್ಸಾಸ್ಟು 2000 ಸಬ್ಸ್ಕ್ರೈಬರ್ಸ್ ದಾಟಿದಾದ್ಮೇಲೆ ಅಂತ. ಜಾಸ್ತಿ ಜನ ಏನಂತಾಯಿದ್ರು ಅಂದರೆ ಫಸ್ಟ್ ಗಾಡಿಗೆ ಯೂಸ್ ಟು ಆಗ್ರಿ, ಆಮೇಲೆ ಹಾಕ್ಸ್ರಿ ಅಂತ ಅಂತಾಯಿದ್ರು. ಆರಾಮಾಗಿ ಸ್ಟಾಕೆಲ್ಲ ಆರಾಮಾಗಿ ಓಡಿಸ್ಕೊಂಡಿರಿ, ಆಮೇಲೆ ಬೇಕಿದ್ರೆ ನಿಧಾನಕ್ಕೆ ಪರ್ಫಾರ್ಮೆನ್ಸ್ ಎಕ್ಸಾಸ್ಟ್ ಹಾಕ್ಸ್ರಿ. ಯಾಕಂದರೆ ಎಕ್ಸಾಸ್ಟ್ ಇದ್ದಾಗ ಜಾಸ್ತಿ ಜನ ಏನು ಮಾಡ್ತಾರೆ ಅಂತಂದರೆ ತುಂಬ ಹಾರ್ಶಾಗಿ ಓಡಿಸ್ತಾರೆ, ಸೌಂಡ್ ಬರುತ್ತೆ ಅದು ಇದು ಅಂತ. ಹೇಳ್ಬೇಕಂದ್ರೆ ನಾನು ನನ್ನ ರೆಡ್ ರೂಸ್ಟರ್ ಹಾಕ್ಸಿದಾಗ ಒಂದು 2-3 ಸಲ ಹಂಗೇನೆ ಎಕ್ಸಾಸ್ಟ್ ಇರೋ ಕಾರಣಕ್ಕೋಸ್ಕರನೇ ಹಂಗೆ ಹಿಂಗೆ ಓಡಿಸ್ತಾ ಇದ್ದೆ. ಅರ್ಥ ಆಗುತ್ತೆ ಅವ್ರು ಏನಕ್ಕೆ ಅಂತ ಇದ್ದಾರೆ ಅಂತ. ಬಟ್ ಸ್ಟಿಲ್ ಇನ್ನೂ 2000 ಸಬ್ಸ್ಕ್ರೈಬರ್ಸ್ ಕ್ರಾಸ್ ಆಗಬೇಕಲ್ವ, ನನ್ನ ಪ್ರಕಾರ ಇನ್ನೂ ಒಂದು ತಿಂಗಳ ಮೇಲೇನೂ ಆಗ್ಬೋದು. ಸೊ ಅಷ್ಟೊತ್ತರೊಳಗಡೆ ಗಾಡಿಗೂ ಯೂಸ್ಡ್ ಆಗಿರ್ತೀನಿ. So thank you for all the support. ನೀವೆಲ್ಲ ಕಮೆಂಟ್ಸಲ್ಲೆಲ್ಲ ಎಲ್ಲ ಥರ ಎಕ್ಸಾಸ್ಟ್ನೂ ರೆಕಮೆಂಡ್ ಮಾಡ್ತಾಯಿದ್ದೀರಾ. ಆಲ್ಮೋಸ್ಟ್ ಅಲ್ಲೆಲ್ಲ ನಾನು ಕನ್ಸಿಡರ್ ಮಾಡ್ತಾಯಿದ್ದೀನಿ, ಲಿಸ್ಟಲ್ಲಿ ಇಟ್ಕೊಂಡೆಲ್ಲ ನೋಡ್ತಾಯಿದ್ದೀನಿ. ನೋಡೋಣ, ಫಸ್ಟ್ ಸರ್ವಿಸ್ ಆಗಲಿ, ಮತ್ತು ನಮ್ದು ಇನ್ನೂ ಸಬ್ಸ್ಕ್ರೈಬರ್ ಕೌಂಟ್ ಇದೆಯಲ್ಲ ಅದೆಲ್ಲ ಮುಗ್ದಿದ್ದಾದ್ಮೇಲೆ ನಾವು ಎಕ್ಸಾಸ್ಟ್ ಹಾಕ್ಸೋದು. ಇನ್ನು ಸರ್ವಿಸ್ ಕಾಸ್ಟು ನನ್ನ ಪ್ರಕಾರ 10,000 to 15,000 ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತ. ಅದರಲ್ಲಿ ಶಿವಾನಂದ್ ಅವ್ರು ಫೋನ್ ಮಾಡಿದ್ದಕ್ಕೆ ಇವತ್ತು ಸಾಯಂಕಾಲ ಮೇಲೆ ಆಗೋಗುತ್ತೆ ಗಾಡಿ ಕೊಡೋದು ಅಂತಾಯಿದ್ರು. ನೋಡೋಣ, ಸಾಯಂಕಾಲ ಮೇಲೆ ಅಂತಂದರೆ ತುಂಬ ಕತ್ಲಿರುತ್ತೆ, ನಿಮಗೆ ವೀಡಿಯೋ ಮಾಡಿದ್ರೆ ನಿಮಗೇನೋ ಜಾಸ್ತಿ ಕಾಣಿಸೋದಿಲ್ಲ. ನೋಡೋಣ, ಆದಷ್ಟು ನಾಳೆ ಬೆಳಗ್ಗೆ ಹಂಗೆ ಕಲೆಕ್ಟ್ ಮಾಡ್ಕೊಳಕ್ಕೆ ನೋಡ್ತೀನಿ. ಅವಾಗ ನಿಮಗೂ ಒಂದು ಸ್ವಲ್ಪ ವಿಸಿಬಿಲಿಟಿ ಇರುತ್ತೆ, ಅವಾಗ ಆರಾಮಾಗೂ ವೀಡಿಯೋ ಮಾಡ್ಬೋದು.
ಸೊ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಹೇಳಿ, ಫಸ್ಟ್ ಸರ್ವಿಸ್ ಕಾಸ್ಟು ಟೋಟಲಾಗಿ ಎಷ್ಟಾಗ್ಬೋದು ಅಂತ ನೋಡೋಣ, ಎಷ್ಟು ಜನ ಕರೆಕ್ಟಾಗಿ ಹೇಳ್ತೀರಾ ಅಂತ. ಇನ್ನು ಕೌಲ್ ಬಗ್ಗೆ ಮಾತಾಡೋಂಗಿದ್ರೆ ಕೌಲು ತುಂಬ ಲೇಟ್ ಆಗುತ್ತಂತೆ. ಸರ್ವಿಸ್ ದಿನಾನೇ ನಮಗೂ ಸಿಗಬೇಕಾಗಿದ್ದು, ಆದರೆ ಇನ್ನು ಸುಜುಕಿ ಅವ್ರಿಗೆ ಡಿಸ್ಪ್ಯಾಚ್ ಆಗಲಿಲ್ವಂತೆ. ಆಲ್ಮೋಸ್ಟ್ ಆಲ್ ಏನು 25 ಕೌಲೇನೋ ಇದೆಯಂತೆ, ತಿಂಗಳೊಳಗಡೆ ಸಿಗ್ಬೋದು, ನೋಡೋಣ, ಫಿಂಗರ್ಸ್ ಕ್ರಾಸ್. ಅಕಸ್ಮಾತ್ ನಾವು ಸರ್ವಿಸ್ನ ಪಿಕಪ್ ಮಾಡ್ಕೊಂಡಿದ್ದ ದಿನಾನೇ ಸಿಗ್ಬೋದು, ಹೇಳೋಕ್ಕಾಗಲ್ಲ. ಇನ್ನು ಕೌಲು ಒಂದು ಹಾಕ್ಸ್ಬಿಟ್ರೆ ನಮಗೆ ಆ ಸಿಂಗಲ್ ಸೀಟಲ್ಲಿ ಲುಕ್ ಇರುತ್ತೆ ಗಾಡಿಯಲ್ಲಿ, ಆವಾಗ ನೋಡೋದಕ್ಕೂ ಸಖತ್ ಅಗ್ರೆಸಿವ್ ಆಗಿ ಕಾಣಿಸುತ್ತೆ ರಿಯರ್ ಎಂಡು. ನಾನು ಸರ್ವಿಸ್ ಬಿಡ್ತಾ ಇರೋದು ಅಷ್ಟೇ, ನಾನು ಗಾಡಿ ಎಲ್ಲಿ ಡೆಲಿವರಿ ತೊಗೊಂಡಲ್ವ ಊಡಿ ಹತ್ರ, ಸೊ ಅದೇ ಸರ್ವಿಸ್ ಶೋರೂಮ್ ಹತ್ರನೇ ಹೋಗ್ತಾ ಇರೋದು. ಈ ಗಾಡಿ ತೊಗೊಂಡು ಹೋಗೋ ಅಷ್ಟೇ, ಸರ್ವಿಸ್ದೆಲ್ಲ ನೋಡಿಕೊಂಡೆ, ಹತ್ರ ಇದ್ದಷ್ಟು ಒಳ್ಳೇದಲ್ವ. ಯಾಕಂದರೆ ಹಾರ್ಲಿ ಡೇವಿಡ್ಸನ್ನು ಹತ್ತತ್ರ ಚರ್ಚ್ ಸ್ಟ್ರೀಟ್ ಹತ್ರ ಹೋಗಿ ಬಿಡಬೇಕಾಗಿತ್ತು, ಅದಂದರೆ ದೊಡ್ಡ ಹೆಡ್ಡೇಕ್ ಹೋಗಿ. ಹಾರ್ಲಿ ಡೇವಿಡ್ಸನಲ್ಲಿ ಮೊದಲೇ ಎಕ್ಸಾಸ್ಟ್ ಇದೆ, ಎಕ್ಸಾಸ್ಟ್ ಇದ್ದರೆ ಗೊತ್ತಲ್ವ ಪೊಲೀಸವರೆಲ್ಲ ಹೆಂಗೆ ಅಂತ. ಸೊ ಅದಕ್ಕೆ 6 ಗಂಟೆಗೆ ಎದ್ದು ಸರ್ವೀಸ್ ಬಿಟ್ಟು ಮತ್ತೆ ಅವೆಲ್ಲ ಕಿತಾಪತಿಗಳು ಮಾಡ್ತಾಯಿದ್ದೆ. ಇಷ್ಟರಲ್ಲಿ ಆಫ್ಟರ್ what 26 ನಿಮಿಷ, 26 16 ನಿಮಿಷ ಟ್ರಾಫಿಕಲ್ಲೇ ಇದ್ದಿದ್ದಾಯಿತು. ಏನೋ ಒಂದು ಕಿಲೋಮೀಟ್ರ್ ಈ ಕಡೆ ಹಿಂಗೆ ಬಂದೋ ಇಲ್ವೋ. ಆಹಾ ಹಾ ಹಾ, ಬ್ಯೂಟಿಫುಲ್ ರೋಡ್ ಸಿಕ್ಬಿಡ್ತು. ಮತ್ತು ಜಾಸ್ತಿ ಜನ ಅಂತಾಯಿದ್ರು ಗೇರ್ನೆಲ್ಲ ಲೇಟಾಗಿ ಹಾಕಿ, ಇನ್ನು 10-11 thousand RPM ಇದ್ದಂಗೆ ಹಾಕ್ರಿ, ಏನಕ್ಕೆ ಅಷ್ಟು ಬೇಗ ಹಾಕ್ತಾಯಿದ್ದೀರಾ ಅಂತ ಕೇಳ್ತಾಯಿದ್ರಿ. ಸೊ ಫಸ್ಟ್ ಸರ್ವಿಸ್ ಆಗೋ ತನಕ ಶೋರೂಮಲ್ಲೆಲ್ಲ ರೆಕಮೆಂಡ್ ಮಾಡ್ತಾರೆ 4500 ಕೆಳಗಡೆನೇ ಇರ್ರಿ ಅಂತ. ಸೊ ಅದಕ್ಕೋಸ್ಕರನೇ ನಾನು ಇಷ್ಟು ದಿನಗಳು ಆಟೋ ಬ್ಲಿಪ್ಪರು ಮತ್ತು ಕ್ವಿಕ್ ಶಿಫ್ಟರ್ನೆಲ್ಲ 4500 ಒಳಗಡೆ ಹಂಗೆ maintain ಮಾಡ್ಕೊಂಡು ಹೋಗ್ತಾಯಿದ್ದೆ. ನೀವು ಅಷ್ಟೇ, ನೀವೇ ಆದರೂ ಹೊಸ ಗಾಡಿ ತೊಗೊಂಡ್ರೆ ಶೋರೂಮ್ ಅವ್ರು ಏನೇನು ಹೇಳ್ತಾರೋ ಆ ಥರನೇ ಫಾಲೋ ಮಾಡಿ. ಅಮೇರಿಕಾಲೆಲ್ಲ ಏನು ಮಾಡ್ತಾರೆ ಅಂತಂದರೆ ಗಾಡಿ ತೊಗೊಂಡಿದ್ದ ದಿನಾನೇ 300 ಮಾಡಿಬಿಡೋದು, ಫುಲ್ ಆ ಥರ ಎಲ್ಲ ಓಡಿಸ್ತಾರೆ. ಆ ಥರ ಮಾಡಿದ್ರೆ ಏನಿಲ್ಲ, ಆರಾಮಾಗಿ ಹೋಗುತ್ತೆ ಗಾಡಿ, ನುಗ್ಗಲ್ಲ ಅಂತಲ್ಲ. ಆದರೆ ಒಂದೇನು ಅಂತಂದರೆ ಮುಂದಕ್ಕೆ ಇಂಜಿನ್ ಪ್ರಾಬ್ಲಮ್ ಬರುತ್ತೆ. ಸೊ ಅದರಿಂದ ಫಸ್ಟ್ ಸರ್ವಿಸ್ ಆಗೋ ತನಕ ನಿಧಾನಕ್ಕೆ ಓಡಿಸ್ಬೇಕು. ಇಲ್ಲಿ ನೋಡಿ ಮುಂದೆ ಆಪೋಸಿಟಲ್ಲಿ ಟ್ರಾಫಿಕ್ ಹಿಂಗಿದೆ, ಈ ಟ್ರಾಫಿಕಲ್ಲೆಲ್ಲ ಹೋಗ್ಬೇಕು ಇವಾಗ ಗಾಡಿನ ಸರ್ವಿಸ್ ಬಿಡೋದಕ್ಕೆ. ಮನೆ ಹತ್ರ ಇದ್ರೂ ಏನು ನಿಮಿಷ ನೋಡಿ ಸರ್ವಿಸ್ ಸ್ಟೇಷನ್ ನೋಡಿ, ಇಲ್ಲಿತ್ತು ಟರ್ನಿಂಗು, ಅದು ಟರ್ನಿಂಗ್ನು ಮುಚ್ಚಿಬಿಟ್ಟಿದ್ದಾರೆ. ಫುಲ್ ಹೋಗ್ಬೇಕಿನ್ನ ಇವಾಗ ಮುಂದಕ್ಕೆ. ಓಕೆ, ನಮಗೆ ಆರ್ಯನ್ ಸುಜುಕಿ ಇಲ್ಲೇ ಬಂತು.
ಹಾಂ, ಇಂಡಿಕೇಟ್ರ್ ಹಾಕಿದ್ರೂ ಬರ್ತಾರೆ, ಏನು ಅನ್ನೋದು ಜನರಿಗೆ. ಬನ್ನಿ, ಇವಾಗ ಸರ್ವಿಸ್ ಸ್ಟೇಷನ್ ಹತ್ರ ಬಂದಿದ್ದೀರಿ. ಗಾಡಿನ ಸರ್ವಿಸ್ ಬಿಟ್ಟಿದ್ದಾಯಿತು. ಸೊ ಸರ್ವಿಸ್ ಪ್ರಾಸೆಸ್ಸು ಮಾಡ್ಕೊತೀನಿ ಅಂತ ಅಂದೆ. ಅವ್ರು ಇತ್ಕೊಂಡು ಆಲ್ರೆಡಿ ಇವಾಗಲೇ ಒಂದು 4-5 ಗಾಡಿ ಸರ್ವಿಸ್ ಮಾಡ್ತಾ ಇದ್ದೀರಿ, ನಿಮ್ಮ ಗಾಡಿ ಮಾಡೋ ಅಷ್ಟೊತ್ತರಲ್ಲಿ ಇನ್ನೂ ಲೇಟ್ ಆಗುತ್ತೆ, ಇವತ್ತಂತೂ ಗಾಡಿ ಕೊಡೋಕ್ಕಾಗೋದಿಲ್ಲ, ಇನ್ನು ಪ್ರಾಸೆಸ್ಸು ನನ್ನ ಪ್ರಕಾರ ಕಷ್ಟನೇ, ಇನ್ನು ನೀವು ಕಾಯ್ಕೊಂಡಿರ್ಬೇಕಿಲ್ಲ ಅಂತಂದರು. ಸೊ ಆಯ್ತು, ಇನ್ನೇನು ಮಾಡೋದು, ಇನ್ನು ಮುಂದೆ ಮುಂದಕ್ಕೆ ಸರ್ವಿಸ್ ಮಾಡ್ತಾ ಇರ್ತೀರಲ್ವ, ಫುಲ್ ಪ್ರಾಸೆಸ್ನ ಇನ್ನೊಂದು ದಿನ ತೋರಿಸ್ತೀನಿ. ಸೊ ಫಸ್ಟ್ ಸರ್ವಿಸಲ್ಲಿ ಫುಲ್ ಇಂಜಿನ್ ಆಯಿಲ್ ಎಲ್ಲ ಚೇಂಜ್ ಮಾಡ್ತಾರಂತೆ. ಸೊ ಟೋಟಲ್ ಆಗಿ ಅಪ್ರಾಕ್ಸಿಮೇಟ್ ಅಮೌಂಟ್ ಬಂದು 11,000 ಅಂತ ಏನೋ ಅಂದಿದ್ದಾರೆ. ಕರೆಕ್ಟ್ ಅಮೌಂಟ್ ಎಷ್ಟು ಅಂತ ಗೊತ್ತಿಲ್ಲ. ಗಾಡಿ ನಮಗೆ ನಾಳೆ ಬೆಳಗ್ಗೆ ಹಂಗೆ ಸಿಗುತ್ತೆ. ಸೊ ಇವಾಗ ತೇಜಸ್ ಇಂಟರ್ಸೆಪ್ಟರಲ್ಲಿ ಮತ್ತೆ ವಾಪಸ್ ಮನೆಗೆ ಹೋಗೋದು. ಅದು ಇವನ್ ಗಾಡಿನೂ ಸರ್ವಿಸಿಗೆ ಬಿಡಬೇಕು. ಸರ್ವಿಸ್ ಅಂದರೆ ಕ್ಲಚ್ಚದು ಕೇಬಲ್ ಒಂಚೂರು ಇಶ್ಯೂ ಇದೆ. ಸೊ ಬನ್ನಿ, ಇನ್ನೇನಿಲ್ಲ, ಈ ಗಾಡಿನ ಸರ್ವಿಸ್ ಬಿಟ್ಟು ನಾವು ಮತ್ತೆ ಕ್ಯಾಬಲ್ಲಿ ಹೋಗೋದು ಅಷ್ಟೇ ಇರೋದು. ಸೊ ಇನ್ನು ನಾಳೆ ಹೆಂಗಿದ್ರು ಪಿಕಪ್ ಮಾಡ್ಕೊಂಡೋಗ ಸಿಗೋಣ. ಗಾಡಿ ನಿನ್ನೆ ಹಂಗೆ ಬಿಟ್ಟಿದ್ದು. ಜೇಮ್ಸ್ ಅವ್ರಿಗೆಲ್ಲ ಫೋನ್ ಮಾಡ್ಕೊಂಡೆ, ಹಿಂಗೆ ಗಾಡಿದೆಲ್ಲ ಸೆಟ್ಟಿಂಗ್ಸ್ ತಿಳ್ಕೊಬೇಕಾಗಿತ್ತು ಅಂತ. ಇವತ್ತು ಬೆಳಗ್ಗೆ ಹಂಗೆ ಅವ್ರು ಇತ್ಕೊಂಡು ಬನ್ನಿ ಸರ್ ಶೋರೂಮಲ್ಲೇ ಇದ್ದೀನಿ, ಗಾಡಿನೂ ಸರ್ವಿಸ್ ಆಗಿದೆ ಅಂತಂದರು. ಸೊ ಗಾಡಿ ಸೆಟ್ಟಿಂಗ್ಸ್ ಎಲ್ಲ ತಿಳ್ಕೊಂಡು ಗಾಡಿ ನಂಗೆ ಪಿಕಪ್ ಮಾಡ್ಕೊಂಬರೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ಸೊ ಇವಾಗ ಸರ್ವಿಸ್ ಸ್ಟೇಷನ್ ಹತ್ರ ಬಂದಿರಿ. ಸೊ ಇಲ್ಲಿದೆ ನೋಡಿ ಗಾಡಿ, ಫುಲ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ನಿಲ್ಸಿದ್ರೆ ಫುಲ್ ಸರ್ವಿಸ್ ಆಗಿದೆ. ಬಿಲ್ಲೆಲ್ಲ ಎಷ್ಟಾಗಿದೆ ಮತ್ತು ಏನೇನು ಮಾಡಿದಾರೆ ಅಂತ ತಿಳ್ಕೊಳ್ಳೋಣ.
ನೀಲ್.
ಸೊ ಗಾಡಿ ನೋಡಿ ಹಿಂಗಿದೆ ಅಂತ ಫುಲ್ ಪಾಲಿಶ್ ಮಾಡಿ ನೀಟಾಗಿ ವಾಶ್ ಮಾಡಿ ನಿಲ್ಸಿದ್ದಾರೆ. ಬಿಲ್ಲೆಲ್ಲ ಕಟ್ಟಿದಾಯ್ತು. ಎಷ್ಟಂತ ಬೇಗ ಬೇಗ ಕಮೆಂಟ್ಸ್ ಕೆಳಗಡೆ ಹಾಕಿ. ಸೊ ಟೋಟಲ್ ಕಾಸ್ಟ್ ಬಂದು, ಇಲ್ಲ ಇರಿ ಒಂದು ನಿಮಿಷ ತೇಜಸ್ಸನ್ ಕೇಳೋಣ, ಎಷ್ಟಿರ್ಬೋದು?
ನನಗೆ ಗೊತ್ತು ಆಲ್ರೆಡಿ.
ಎಷ್ಟು? ಎಲ್ಲಿದ್ದೆ?
ಅಲ್ಲೇ ಪಕ್ಕದಲ್ಲೇ ಇದ್ನ.
ಹೌದಾ? ಸೊ ಬ್ಲರ್ ಮಾಡಕ್ಕಣ, ಅವ್ನು ಹೇಳಿದ್ ಬೇಡ. ಸೊ ಏನೇನು ಚೇಂಜ್ ಮಾಡಿದಾರೆ ಅಂದರೆ ಫುಲ್ ಇಂಜಿನ್ ಆಯಿಲ್ ಚೇಂಜ್ ಮಾಡಿದ್ದಾರೆ, ಮತ್ತು ಆಯಿಲ್ ಫಿಲ್ಟರು. ಅದಾದಮೇಲೆ ಜನರಲ್ ಚೆಕಪ್, ಈ ಬ್ರೇಕ್ ಪ್ಯಾಡ್ಸ್ ಎಲ್ಲ ಹೆಂಗಿದೆ ಏನು ಎತ್ತ ಅಂತ ಫುಲ್ ಎಲ್ಲ ನೋಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಸರ್ವಿಸಿಂದ ಏರ್ ಫಿಲ್ಟರ್ ಏನೋ ಚೆಕ್ ಮಾಡ್ತಾರಂತೆ, ಹೋಗಿದ್ರೆ ಚೇಂಜ್ ಮಾಡಬೇಕಂತೆ. ಸೊ ಟೋಟಲ್ ಬಿಲ್ ಬಂದು ನಮ್ಮ ಮುಂದೆ ಹಿಂಗಿದೆ. ಸೊ ಆಯಿಲ್ ಫಿಲ್ಟರ್ಗೆ 899 ರುಪೀಸು, ಇನ್ನು ಇಂಜಿನ್ ಆಯಿಲ್ಗೆ 4491. ಸೊ ಅವೆಲ್ಲ ಟೋಟಲ್ ಮಾಡಿದ್ರೆ ನಮಗೆ 5390 ರುಪೀಸ್. ವಿತ್ ಟ್ಯಾಕ್ಸ್ ಎಲ್ಲ ಸೇರಿದ್ರೆ 6360. ಇನ್ನು ಲೇಬರ್ಗೆ 3700 ರುಪೀಸು, ಅದು ಟ್ಯಾಕ್ಸ್ ಎಲ್ಲ ಸೇರಿದ್ರೆ 4366 ಆಗುತ್ತೆ. ಟೋಟಲ್ ಬಿಲ್ ನೋಡಿ ಇಲ್ಲಿದೆ ಕೆಳಗಡೆ.
10,727 rupees ಆಗಿದೆ. ಸೊ ಫಸ್ಟ್ ಸರ್ವಿಸ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ, ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ಅಂತ ನನಗೆ ಕಮೆಂಟ್ಸ್ ಕೆಳಗಡೆ ತಿಳಿಸಿ. ಇನ್ನು ಸೆಕೆಂಡ್ ಸರ್ವಿಸಲ್ಲಿ ಏರ್ ಫಿಲ್ಟರ್ ಅವೆಲ್ಲ ಚೆಕ್ ಮಾಡಬೇಕಂತೆ, ಚೆಕ್ ಮಾಡಿ ಹೋಗಿದ್ರೆ ಚೇಂಜ್ ಮಾಡಿಸ್ಬೇಕು ಅಂತ ಅಂತಾಯಿದ್ರು. ಏನಿಲ್ಲ, ನಮ್ಮದು BMC ಇದೆಯಲ್ಲ ಅದನ್ನ ಹಾಕ್ಸ್ಬಿಡ್ತೀನಿ, ಅದು ರೀಯೂಸಬಲ್ಲು, ವಾಶ್ ಮಾಡಿಕೊಂಡು ಅವಾಗವಾಗ ಯೂಸ್ ಮಾಡ್ತಾ ಇರ್ಬೋದು. ಈ ಕಂಪ್ನಿ ಏರ್ ಫಿಲ್ಟರ್ಸ್ ಅಂದರೆ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಸರ್ವಿಸ್ ಬಂದು 5,000 ಇಲ್ಲಾಂದರೆ 6 months ಹಂಗೆ. ಅವಾಗ ನಮಗೆ ದೊಡ್ಡ ಎಕ್ಸ್ಪೆನ್ಸಸ್ ಇರುತ್ತೆ. ಏನಕ್ಕೆ ಅಂದರೆ ಟೈರ್ ಲೈಫ್ ಇದಕ್ಕೆ ಮ್ಯಾಕ್ಸಿಮಮ್ ಅಂದರೂ 4,000 to 5,000 kilometers ಅಷ್ಟೇ ಬರೋದು. ಇನ್ನು ಇಂಜಿನ್ ಆಯಿಲು ಇವೆಲ್ಲ ಇದಕ್ಕೇ 10,000 ಆಗಿದೆ. ಸೊ ಅದು ಟೈರ್ಸ್ ಅಮ್ಮಮ್ಮ ಅಂದ್ರೂ 50,000 ಇರುತ್ತೆ. ಇದು ಸರ್ವೀಸು 10,000 ಇಲ್ಲ 15,000 ಅಂದ್ಕೊಂಡ್ರು ಅಪ್ರಾಕ್ಸ್ ಟು 60,000 to 70,000 ಆಗುತ್ತೆ. ಸೊ ನೋಡೋಣ ಬನ್ನಿ ಹೆಂಗಿರುತ್ತೆ ಏನು ಎತ್ತ ಅಂತ. ಇನ್ನು ಎಕ್ಸಾಸ್ಟ್ ಬೇರೆ ಹಾಕಿಸ್ಬೇಕು, ಹೆವಿ ಖರ್ಚಿದೆ ಮುಂದಕ್ಕೆ. ಸೊ ಬನ್ನಿ, ರೈಡಿಂಗ್ ಮೋಡ್ಸಲ್ಲಿ ಇಂಜಿನ್ ಬ್ರೇಕಿಂಗ್ ಎಲ್ಲ ನೋಡಬೇಕು. ಅದೆಲ್ಲ ಫುಲ್ ಆಫ್ ಇದೆ ಇಂಜಿನ್ ಬ್ರೇಕಿಂಗ್ ಎಲ್ಲ ABC ಅದು ಆನ್ ಮಾಡ್ಕೊಬೇಕು, ಅದು ಹೆಂಗೆ ಅಂತ ಗೊತ್ತಿಲ್ಲ. ಸೊ ಶಿವಾನಂದ್ ಅವ್ರು ಬಂದಿದ್ದಾದ್ಮೇಲೆ ಇಲ್ಲಿಂದ ಡೈರೆಕ್ಟಾಗಿ ಬಿಡೋದು ಅಷ್ಟೇ. ಸೊ ಬನ್ನಿ ಹೋಗೋಣ. ಏನೋ ಏನೋ ಅಂತಿದ್ದಲ್ಲ,
ಅಷ್ಟೇನಾ?
ಅಷ್ಟೇ ಲೈಫ್ ಬರೋದು. ಮ್ಯಾಕ್ಸಿಮಮ್ ಅಂದರೂ 5,000, ನಾವು ಓಡಿಸೋದ್ರ ಮೇಲೆ ಡಿಪೆಂಡ್ ಆಗೋದು ಅಷ್ಟೇ.
5000 ಅಷ್ಟೇನಾ?
ಅದಕ್ಕೆ ಬೇಗ ತಗೋ ನೀನು.
ಹಾ ಬೇಡ, ನಾವು ಬೇರೆ ಗಾಡಿ ತಗೋಣ.
ಸರ್ವಿಸ್ ಎಕ್ಸ್ಪೀರಿಯನ್ಸು ಅಷ್ಟೇ, ಪರವಾಗಿಲ್ಲ, ಎಲ್ಲ ನೀಟಾಗಿ ಬೇಗ ಬೇಗ ಮಾಡಿಕೊಟ್ಟಿದ್ದಾರೆ. ನಿನ್ನೆ ಹಂಗೆ ಬಿಟ್ಟು ಡ್ರಾಪ್ ಮಾಡಿದ್ದು, ಸಾಯಂಕಾಲನೇ ಕೊಡ್ತೀನಿ ಅಂದರು. ಆದರೆ ನಿಮ್ಗೆ ಹಿಂಗೆಲ್ಲ ವೀಡಿಯೋ ಮಾಡಬೇಕು ಅಂತಂದರೆ ಸಾಯಂಕಾಲ ಹೊತ್ತು ಇಲ್ಲ ರಾತ್ರಿ ಹೊತ್ತು ಚೆನ್ನಾಗಿ ಕಾಣಿಸೋದಿಲ್ಲ. ಅದೇ ಶಿವಾನಂದ್ ಅವ್ರು ಇವಾಗ ಸಿಕ್ಕಿದ್ರು. ಮತ್ತು ರೈಡಿಂಗ್ ಮೋಡ್ಸು ಅದೇ ಕೇಳಿದೆ, ಅವ್ರು ಇತ್ಕೊಂಡು ABCಯಲ್ಲಿ ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ, ಇಂಜಿನ್ ಬ್ರೇಕಿಂಗ್ ಎಲ್ಲ ಆಫಲ್ಲೇ ಇರುತ್ತೆ. ಇನ್ನೇನಿದ್ರು ಯೂಸರ್ 1 ಯೂಸರ್ 2 ಯೂಸರ್ 3 ಇರುತ್ತಲ್ವ, ಅದ್ರಲ್ಲಿ ಮಾತ್ರ ಚೇಂಜ್ ಮಾಡ್ಕೊಳಕ್ಕಾಗೋದು ಅಂದರು. ಸೊ ಆಯಿತು ಅಂತ ಹಾಗೆ ಹೋಗ್ತಾ ಇದ್ದೀರಿ. ಸೊ ಫಸ್ಟ್ ಸರ್ವಿಸ್ದು ಖರ್ಚು ಹಿಂಗಿತ್ತು. ನಿಮಗೆಲ್ಲ ಏನು ಅನಿಸ್ತು ಅಂತ ಹೇಳಿ, ನೀವೆಲ್ಲ ಏನು ಅಂದ್ಕೊಂಡಿದ್ರಿ, ಜಾಸ್ತಿನಾ ಕಡಿಮೆನಾ ಏನಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಒಂದ್ಸಲಿ ತಿಳಿಸಿ. ಏನಿಲ್ಲ, ಇವಾಗ ಡೈರೆಕ್ಟಾಗಿ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಹೋಗಬೇಕು. ತೇಜ್ ಗಾಡಿನ ಪಿಕ್ ಮಾಡಿಕೊಂಡು ಮನೆಗೆ ಹೋಗೋದು ಅಷ್ಟೇ. ಇನ್ನೇನಿಲ್ಲ, ಫಸ್ಟ್ ಸರ್ವಿಸ್ ಆಯ್ತಲ್ವಾ, ನಮಗೆ RPM limit ಇಲ್ಲ ಏನಿಲ್ಲ. ಇವಾಗ ಆರಾಮಾಗಿ 4500 ಮೇಲೆ ದಾಟ್ಬೋದು. ಇನ್ನು ಸ್ಪೀಡು ಅಷ್ಟೇ, ಏನೊಂದು ಅಮ್ಮಮ್ಮ ಅಂದರು 200ರಿಂದ 210 ಹಂಗೆ maintain ಮಾಡ್ತೀನಿ. ಜಾಸ್ತಿ ಏನೋ ಸ್ಪೀಡ್ ಹೋಗಲ್ಲ, ಇನ್ನು ಗಾಡಿಗೆಲ್ಲ ಯೂಸ್ ಆಗಬೇಕಲ್ವ. ಇವಾಗ ಗಾಡಿಗೆ ಫ್ಯೂಲ್ ಇಲ್ಲ, ರೇಂಜ್ ಎಷ್ಟು 20ನೋ ಏನೋ ತೋರಿಸ್ತೈತೆ ಅವಾಗಲೇ. ಹಂಗೆ ಇಲ್ಲಿ ಮುಂದೆ ಫ್ಯೂಲ್ ಅಪ್ಪಾಗ ನಿಲ್ಲಿಸ್ಬಿಡೋಣ. ಇಂಡಿಯನ್ ಭಾರತ್ ಪೆಟ್ರೋಲಿಯಂ. ಇನ್ನು ಮುಂದೆ ನಮಗಿನ್ನ ಯಾವುದೂ ಫ್ಯೂಲ್ ಸ್ಟೇಷನ್ ಸಿಗಲ್ಲ. ಪವರ್ 500.
अरे वो लोग चलाते रहे, ये लोग को ज़्यादा मालूम है।
ಆಗೋಯ್ತು 500.
तो बहुत
ठीक है ಬಾಯ್, thanks.
ಓಹೋ, ಅಬೋವ್ 5000 ನಮಗೆ ಜರ್ಕೇ ಇಲ್ಲ ಕ್ವಿಕ್ ಶಿಫ್ಟರಲ್ಲಿ. ಕ್ರೇಜಿ ಆಗಿದೆ, ಎಷ್ಟು ಸ್ಮೂತಾಗಿ ಶಿಫ್ಟ್ ಆಗುತ್ತೆ ಗೊತ್ತಾ? ಅಪ್ಪ, ಆ ಮೇನ್ ರೋಡಿಂದ ಈ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸ್ಟೇಷನ್ ಬರೋಷ್ಟರಲ್ಲಿ ಇಳಿದೋಯ್ತು. ಬಂತು ನಮ್ಮ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸ್ಟೇಷನ್. ಇಲ್ಲಿ ನಾನು ಇಂಟರ್ಸೆಪ್ಟರ್ನೂ ಬಿಡಬೇಕು, ವಾಬ್ಲಿಂಗ್ ಇಶ್ಯೂ ಒಂದು ಸ್ವಲ್ಪ ಇದೆ. ಸೊ ಬನ್ನಿ, ತೇಜ್ ಗಾಡಿ ಪಿಕ್ ಮಾಡ್ಕೊಂಬಿಡ್ಲಿ, ಇಲ್ಲಿಂದ ಓಡೋದಷ್ಟೇ. ಸೊ ಬನ್ನಿ, ತೇಜ್ ಗಾಡಿನೂ ಪಿಕ್ ಮಾಡ್ಕೊಂಡಿದ್ದಾಯ್ತು. ಓಕೆ ನೋಡಿ, ಶಿಫ್ಟಿಂಗ್ ಲೈಟ್ಸು 4500ಗೆ ಲಾಕ್ ಆಗೋಗಿದೆ, ಅದನ್ನು ಚೇಂಜ್ ಮಾಡಬೇಕಾಯ್ತು. ಪರವಾಗಿಲ್ಲ ಬನ್ನಿ, ಮನೆಗೆ ಹೋದ್ಮೇಲೆ ಚೇಂಜ್ ಮಾಡ್ಕೊಬೋದು. ಅದು ಹೆಂಗಂತ ಗೊತ್ತು ಸೆಟ್ಟಿಂಗ್ಸು. 10,000 ಎಲ್ಲಾದರೂ ಇಟ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅವಾಗ. ಓಹ್, ಲಿಫ್ಟ್ ಕಂಟ್ರೋಲ್ ನೋಡಿದ್ರೆ ಅಲ್ಲಿ U3 ಅಂತ ಇರುವಾಗ ರಿವೈಂಡ್ ಮಾಡಿ ನೋಡಿ ಒಂದ್ಸಲಿ, LF ಅಂತ ಬಂದು ಬ್ಲಿಂಕ್ ಆಗ್ತಾ ಇರುತ್ತೆ. ಹಂಗಂದರೆ ಇನ್ಸ್ಟೆಂಟ್ ಟಾರ್ಕ್ ಇರುತ್ತಲ್ವ, ಅವಾಗ ಲಿಫ್ಟ್ ಆಗುತ್ತೆ, ಅದನ್ನು ಕಂಟ್ರೋಲ್ ಮಾಡ್ತಾ ಇರೋದು ಅಂತ ಡೈರೆಕ್ಟಾಗಿ ತೋರಿಸ್ತಾ ಇರುತ್ತೆ. ನೋಡಿ, U3ಯಲ್ಲಿ ಇಟ್ಕೊಂಡ್ರೂ ಲಿಫ್ಟ್ ಕಂಟ್ರೋಲ್ ಯೂಸ್ ಮಾಡಬೇಕಾಗುತ್ತೆ, ಅಷ್ಟು ಪವರ್ ಇದೆ ಇದರಲ್ಲಿ. ನಾನು ಕಾಲೇಜಿಂದ ಬರೋವಾಗ ಇದೇ ರೂಟ್ ತೊಗೊತಾ ಇದ್ದು, ಆ ಕಡೆಯಿಂದನೂ ಹೋಗ್ಬೋದು, ಶಾರ್ಟ್ಕಟ್ ಇರುತ್ತೆ. ಬಟ್ ಸ್ಟಿಲ್ ನಾನು ಯಾವಾಗ ನೋಡಿದ್ರೂ ಇದನ್ನೇ ಪ್ರಿಫರ್ ಮಾಡ್ತಾಯಿದ್ದೆ. ಏನಕ್ಕೆ ಅಂದರೆ ಫುಲ್ ಸಿಗ್ನಲ್ ಹಾಕಿದಾಗ ಇಲ್ಲಿ ನಮಗೆ ಒಳ್ಳೆ ಸ್ಟ್ರೆಚ್ ಸಿಗುತ್ತೆ. ಸೊ ಬನ್ನಿ, ಫೇವ್ರೆಟ್ ಸ್ಟ್ರೆಚ್ ನನಗಿದು. ಆಹಾ, ಒಳ್ಳೆ ಟ್ರೈಮಲ್ಲಿ ಟ್ರಾಫಿಕ್ಕು ಇಲ್ಲ, ಕ್ರೇಜಿ ಪವರ್. ನಾನು ನೋಡಿ ಇನ್ನು 4500ಗೆ ಶಿಫ್ಟ್ ಮಾಡ್ಬೇಕಂತ ಬೇಗ ಬೇಗ ಶಿಫ್ಟ್ ಮಾಡಾಕ್ಬಿಟ್ಟೆ, ಅಭ್ಯಾಸ ಆಗ್ಬಿಟ್ಟಿದೆ. ಆಹಾ, ನೋಡಿದ್ರೆ ಆಪೋಸಿಟ್ಟು. Thanks. ಆಹಾ, ಗಾಡಿ ನೋಡಿದ್ರೆ ಕಾಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಈ ಟ್ರಾಫಿಕ್ಕಲ್ಲಿ ಜನರು ನೋಡಿ ಹೆಂಗೆ ಬರ್ತಾರೆ ಅಂತ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮೆನ್ಯೂವರ್ ಮಾಡೋಷ್ಟರಲ್ಲಿ ಕೈಯೆಲ್ಲ ನೋವು. ಸುಜುಕಿ ಶೋರೂಮ್ ಮತ್ತು ಹತ್ತತ್ರ 1 ಅವರ್ ಏನೋ ಕಾದ್ರಿ. ಏನಕ್ಕೆ ಅಂದರೆ ಲಂಚ್ ಟೈಮ್ ಅಲ್ವಾ ನಾವು ಹೋಗಿದ್ದು. ಸೊ ಅದರಿಂದ ಬಿಲ್ಲೆಲ್ಲ ಜನ್ರೇಟ್ ಮಾಡೋಷ್ಟೊತ್ತಲ್ಲಿ ಲೇಟ್ ಆಗೋಯ್ತು. So yes, this was the first service of Hayabusa. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ. ಫಸ್ಟ್ ಸರ್ವೀಸು ನಾನು ಅಂದ್ಕೊಂಡಂಗೆ ಜಾಸ್ತಿ ಏನು EXPENSIVE ಇರಲಿಲ್ಲ, ಕಡಿಮೆನೇ ಇತ್ತು. ಏನೋ 5000 ಏನೋ ನಾನು ಜಾಸ್ತಿ ಹೇಳಿದೆ. ಬಟ್ ಸ್ಟಿಲ್ ಜಾಸ್ತಿ ಜನ ಅದೇ ರಾಯಲ್ ಎನ್ಫೀಲ್ಡ್ ಹತ್ರ ನಮ್ಮ ಸರ್ವಿಸ್ ಎಕ್ಸಿಕ್ಯೂಟಿವ್ ಇದ್ದರು ಕಿಶೋರ್ ಅಂತ, ಅವರು ಅಂತ ಇದ್ದರು ಫಸ್ಟ್ ಸರ್ವಿಸ್ಗೆ 10,000 ಅಂದರೆ ಸೆಕೆಂಡ್ ಸರ್ವಿಸ್ಗೆ ಇನ್ನೆಷ್ಟು ಆಗ್ಬೋದು ಅಂತ. ಅದನ್ನು ನಾನು ಯೋಚನೆ ಮಾಡ್ತಿದ್ದೆ. ಯಾಕಂದರೆ ಟೈರ್ಸ್ ಏನಾದರೂ ಇತ್ತು ಅಂತಂದರೆ ಇದಕ್ಕೇ 45,000 to 50,000 ಏನೋ ಆಗುತ್ತೆ.
ಇನ್ನು ಅದಾದಮೇಲೆ ಏರ್ ಫಿಲ್ಟರು ಅದನ್ನು ಇನ್ಕ್ಲೂಡ್ ಮಾಡಬೇಕು, ಯಾಕಂದರೆ ಸೆಕೆಂಡ್ ಸರ್ವಿಸಲ್ಲಿ ಅದು ಹೋಗಿದ್ರೆ ಚೇಂಜ್ ಮಾಡಬೇಕಂತ ಏರ್ ಫಿಲ್ಟರು. ಇನ್ನು BMCದು ಏನಾದರೂ ಹಾಕ್ಬೇಕಂದ್ರೆ ಅದು 10,000, ಅದು ಆಲ್ರೆಡಿ ತೊಗೊಂಡಿದ್ದೀನಿ. ಅದನ್ನು ನಾವು ಆ್ಯಡ್ ಮಾಡಿಕೊಂಡ್ರೆ ಅಲ್ಲೇ 60,000 ಆಗೋಯ್ತು. ಅದು ನಮ್ಮ ಅಪ್ರಾಕ್ಸಿಮೇಟ್ ಕಾಸ್ಟ್ ಇರೋದು. ಸೆಕೆಂಡ್ ಸರ್ವಿಸ್ ಆಮೇಲೆ ನೋಡ್ಕೊಳ್ಳೋಣ, ಅವಾಗ ನೋಡೋಣ ಎಷ್ಟಾಗುತ್ತೆ ಅಂತ. ಇವಾಗ ತಕ್ಷಣಕ್ಕೆ ಫಸ್ಟ್ ಸರ್ವಿಸ್ ಹಿಂಗಿದೆ, ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ರೈಡ್ಸ್ಗೆ ಎತ್ಕೊಂಡು ಹೋದಾಗ ನೋಡಬೇಕು, ನಮಗೆ ಲಿಮಿಟರ್ ಇಲ್ಲ ಏನಿಲ್ಲ. ಸೊ ಎಸ್, ಇವತ್ತಿನ ವೀಡಿಯೋ ಹಿಂಗಿತ್ತು, ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ. ಫಸ್ಟ್ ಸರ್ವಿಸ್ ಎಕ್ಸ್ಪೀರಿಯನ್ಸ್ ನನಗಂತೂ ಇಷ್ಟ ಆಯಿತು, ನೀಟಾಗಿ ಮಾಡಿಕೊಟ್ಟಿದ್ದಾರೆ, ಏನೂ ಇಶ್ಯೂ ಇಲ್ದಿರಂಗೆ. ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.